ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಹೊಂಗಿರಣ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಕ್ಕಳ ಅಭ್ಯರ್ಥಿಯಾಗಲು ಚುನಾವಣೆಯನ್ನ ಆಯೋಜಿಸಲಾಗಿತ್ತು. ಕರ್ನಾಟಕದ ಯಾವ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಮಕ್ಕಳನ್ನು ಒಳಗೊಂಡು ಚುನಾವಣೆಯನ್ನ ನಡೆಸಿಲ್ಲ. ಈ ಹಿನ್ನೆಲೆಯಲ್ಲಿ ಹೊಂಗಿರಣ ಶಾಲೆಯ ವ್ಯವಸ್ಥಾಪಕರು ಮಕ್ಕಳಲ್ಲಿ ಅನುಕರಣೆಯು ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆದು ಮಕ್ಕಳು ಮುಂದಿನ ದಿನಗಳಲ್ಲಿ ರಾಜ್ಯದ ರಾಜಕೀಯ ಹಾಗೂ ತಮ್ಮ ನಿಜ ಜೀವನವನ್ನ ಕಟ್ಟಿಕೊಳ್ಳಲು ಹಾಗೂ ರಾಜಕೀಯ ಪ್ರವೇಶ ಮಾಡಲಿಕ್ಕೆ ಏನೆಲ್ಲ ಬೆಳವಣಿಗೆಗಳನ್ನ ಮಾಡಬೇಕೆನ್ನುವ ಸ್ಫೂರ್ತಿದಾಯಕವಾದ ಸ್ಪರ್ಧೆಯನ್ನ ಮಕ್ಕಳಿಂದ ಚುನಾವಣೆಯಲ್ಲಿ ನಡೆಸಲಾಯಿತು. ಒಟ್ಟು ಹದಿಮೂರು ಸ್ಥಾನಗಳಿಗೆ ನಲವತ್ತೇಳು ವಿದ್ಯಾರ್ಥಿಗಳು ಅಭ್ಯರ್ಥಿ ಸ್ಥಾನಕ್ಕೆ ಪೈಪೋಟಿಯನ್ನ ಮಾಡಲಾಗಿತ್ತು. ನಾಲ್ಕು ಚಿಹ್ನೆಗಳನ್ನ ಇಡಲಾಗಿತ್ತು ಹಾಗೂ ಚಿಕ್ಕ ವಯಸ್ಸಿನ ಮಕ್ಕಳು ಪೊಲೀಸರಂತೆ ಲಾಠಿ ಹಿಡಿದು ಬೂತ್ ಮುಂದೆ ನಿಂತಿರುವ ದೃಶ್ಯಗಳು ಕಣ್ಮನ ಸೆಳೆದವು. ಪೋಷಕರು ತಮ್ಮ ಮಕ್ಕಳ ಗೆಲುವಿಗಾಗಿ ಸಾರ್ವಜನಿಕರನ್ನ ಕರೆತಂದು ವೋಟ್ ಮಾಡಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ಒಟ್ಟಾರೆ ಹೇಳುವುದಾದ್ರೆ, ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ದೇಶದ ಚುನಾವಣೆಯ ನೀತಿ ಸಂಹಿತೆಯ ಅರಿವನ್ನ ಮೂಡಿಸಿ ಚುನಾವಣೆಯಿಂದಾಗುವ ಲಾಭ ನಷ್ಟವನ್ನ ಶಿಕ್ಷಕರು ಪರಿಗಣಿಸಿ ಮಕ್ಕಳಿಗೆ ತಿಳಿಸಿದರು. ಈ ದೃಶ್ಯ ಸಾಮಾನ್ಯವಾಗಿತ್ತು. Mounesh Achar, N K S T four news bureau, Challakere.
Chandan, please sir.
Assembly ನಡೀತೈತೆ ಅನ್ನಿಸ್ತದೆ ನಮ್ಗೆ. ಅಸೆಂಬ್ಲಿ ಚುನಾವಣೆ ನಡಿ ಸಿಸ್ಟಮೆಟಿಕ್ ಏನು ಸೇಮ್ ಇದೆ, ಅದು ದೊಡ್ಡದು ಚಿಕ್ಕದು ಅನ್ನೋದು ಬಿಟ್ರೆ ವ್ಯವಸ್ಥೆ ವ್ಯವಸ್ಥೆ ಆಸ್ it is same ಇದೆ, ಏನು ಬದಲಾವಣೆ ಇಲ್ಲ. ಏನು ಬೂತ್ ಏಜೆಂಟ್ ಆದಿಯಾಗಿ ಅವರು ಕ್ಯಾನ್ವಾಸ್ ಮಾಡೋದು ಆದಿಯಾಗಿ ಎಲ್ಲರೂ ನಮ್ಮನ್ನ ಮತವನ್ನು ಕೇಳೋ ರೀತಿ ಆದಿಯಾಗಿ ನಮಗೆ ಆ ಥರ ನಾವು ಚುನಾವಣೆ ಮಾಡಿದ್ವಲ್ಲ, ನಮಗೆ ಅದೇ ಥರ ಭಾಸ ಆಗ್ತಿದ್ದಿಲ್ಲ. ಅವ್ರು ಮಾಡ್ತಕ್ಕಂಥ ಮಕ್ಕಳು ಮಾತಾಡೋ ಏನು ವ್ಯವಸ್ಥೆ ಇದೆಯಲ್ಲ, ಅವ್ರು ಮಾತಾಡ್ತಕ್ಕಂಥ ಸೇಮ್ ಚುನಾವಣೆ ನಡೀತಿದೆಯೇನೋ ಅನ್ನೋ ಥರ ಇದೆ. ಆ ಮಕ್ಕಳಿಗೂ ಕೂಡ ಜಾಗೃತಿ ಬಂದಿದೆಯಲ್ಲ, ಚುನಾವಣೆ ಅಂದ್ರೆ ಏನಂತಕ್ಕಂಥದ್ದು ಅಷ್ಟು ಅಚ್ಚುಕಟ್ಟಾಗಿ ನೀವು ಆಯೋಜಕ ಶಾಲೆಯಿಂದ ಮಾಡಿದ್ರ ಚೆನ್ನಾಗಿದೆ. ಇಂದಿನ ಮಕ್ಕಳ ಮುಂದಿನ ಪ್ರಜೆಗಳನ್ನಂತ ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಅವ್ರಿಗೆ ಎಲ್ಲ ಈಗ ಈ ಬಹಳ ಮಟ್ಟಿಗೆ ಎಲ್ಲಿ ಬೇಕಾದ್ರೂ ಕಂಪ್ಯೂಟರ್ಗಳಲ್ಲಿ ಚುನಾವಣೆ ಅಂದ್ರೆ ಸಣ್ಣ ಹುಡುಗರಿಗೂ ಮಾಹಿತಿ ಇದೆ. ಹಂಗಾಗಿ ಇಲ್ಲಿ ಸೇಮ್ ನಿಮ್ ಚುನಾವಣೆನ ಏನು ಅಸೆಂಬ್ಲಿ ಚುನಾವಣೆ, ಎಂ ಪಿ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ, ತಾಲೂಕು ಜಿಲ್ಲಾ ಪಂಚಾಯತ್ ಏನು ನಡೀತೈತೆ ಆಸ್ it is correct same ಅದೇ ತರನೇ ನಡೀತಾ ಇದೆ. ಮಕ್ಕಳಲ್ಲಿ ಒಂದು ಪವರ್ ಪವರ್ ಅಂದ್ರೆ ಏನನ್ನು ಗೊತ್ತಾಗಂಥದ್ದು, ಚುನಾವಣೆ ಅಂದ್ರೆ ಏನಂತ ಗೊತ್ತಾಗ್ತಕ್ಕಂಥದ್ದನ್ನ ನೀಟಾಗಿ ಮನವರಿಕೆ ಮಾಡಿಕೊಡೋಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ ಈ ಹೊಂಗಿರಣ ಸ್ಕೂಲ್ನವರು. ಬಹಳ ಚೆನ್ನಾಗಿದೆ ಸೇಮ್.
ಆ ಚುನಾವಣೆ ಆಯ್ಕೆ ಮಾಡುವ ವಿಧಾನದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ದುಷ್ಪರಿಣಾಮಗಳ ಆಗಬಾರ್ದು ಅಂತ ಆ ಒಂದು ಆ, ಏನು ಪ್ಲಾನ್ ಅನ್ನ, ಆ ಒಂದು ಯೋಜನೆಯನ್ನ ಇವತ್ತು ಯುವಕರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಪರಿಚಯಿಸಿದ್ದು ಅತ್ಯಂತ ಉಪಯುಕ್ತವಾದದ್ದು ಅಂತ ನಾನಾರು ಭಾವಿಸ್ತೀನಿ. ಹಾಗೆ ಈ ಒಂದು ಶಾಲಾ ಆಡಳಿತ ಮಂಡಳಿಯ ಎಲ್ಲರನ್ನು ಕೂಡ ಈ ನಿಟ್ಟಲ್ಲಿ ಇಡೀ ಚಳ್ಳಕೆರೆನಲ್ಲಿ ಇದುವರೆಗೂ ಯಾರೂ ಇಂಥ ಕಾರ್ಯಕ್ರಮವನ್ನು ಮಾಡಿಲ್ಲ. ಇದು ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಲ್ಲಿ ಆಗ್ಬೇಕು ಈ ಕಾರ್ಯಕ್ರಮ, ಈ ಶಾಲೆ ಒಂದರಲ್ಲೇ ಅಲ್ಲ. ಆಗ ಮಾತ್ರ ಈಗ ಏನೋ ಈ ಚುನಾವಣಾ ವ್ಯವಸ್ಥೆನಲ್ಲಿರುವಂತ ಲೋಪದೋಷ ಫಿಫ್ಟಿ ಪರ್ಸೆಂಟ್ ಸರಿಯಾಗುತ್ತೆ. ಹಾಗಾಗಿ ನಾನು ಈ ಒಂದು ಶಾಲೆಯ ಆಡಳಿತ ಮಂಡಳಿಯನ್ನು ಅಭಿನಂದಿಸ್ತೀನಿ. ಯಾಕೆಂದ್ರೆ ವಿಶ್ವಕ್ಕೆ ಮಾದರಿಯಾದಂತ ನಮ್ಮ ಚುನಾವಣಾ ವ್ಯವಸ್ಥೆ, ಈ ಚುನಾವಣಾ ವ್ಯವಸ್ಥೆನಲ್ಲಿ ಯೋಗ್ಯವರನ್ನ ನಾವು ಆಯ್ಕೆ ಮಾಡಿದ್ರೆ, ನಿಸ್ವಾರ್ಥಿಗಳನ್ನ ಆಯ್ಕೆ ಮಾಡಿದ್ರೆ, ಈ ಒಂದು ಸಮಾಜ ಸುಧಾರಣೆ ಮಾಡೋ ನಿಟ್ಟಲ್ಲಿ ಸಮಾನತೆ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗ್ಬೇಕಾಗತ್ತೆ ಅಂತಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಈ ಆಡಳಿತ ಮಂಡಳಿಯಲ್ಲಿ ಎಲ್ಲರನ್ನೂ ಕೂಡ ಅತ್ಯದ್ಭುತವಾಗಿ ಅಭಿನಂದಿಸ್ತೇನೆ.
ಮಕ್ಕಳಿಗೆ ಅದೆಲ್ಲ ಗೊತ್ತಾಗಬೇಕು, ಯಾವ ರೀತಿ ನಾವು ಎಲೆಕ್ಷನ್ಸ್ ಮಾಡ್ತೀವಿ, ಅದರೆಲ್ಲ ಪ್ರೊಸೀಜರ್ಸ್ ಏನಿದೆ, ನಾವು ಬ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಬೇಕು, ನಾಮಿನೇಷನ್ ಯಾವ ಥರ ಮಾಡಬೇಕು, ಸಭೆಗಳನ್ನ ಯಾವ ಥರ ನಡೆಸಬೇಕು, ಮತ್ತೆ ವೋಟರ್ಸ್ನ ವೋಟನ್ನ ಯಾವ ಥರ ಕೇಳಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮಕ್ಕಳಲ್ಲಿ ಮೂಡಬೇಕು. ಆ ಪ್ರಜಾಪ್ರಭುತ್ವ ನಮ್ಮದು ಬಹು ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆ ಸರ್. ಇವತ್ತು ಭಾರತ ದೇಶದ್ದು ಅತಿ ದೊಡ್ಡ ಸಂವಿಧಾನಾತ್ಮಕವಾಗಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. ಈ ಒಂದು ವ್ಯವಸ್ಥೆ ಬುಡಮಟ್ಟದಿಂದಾನೇ ಬರಬೇಕು. ನಾಳೆ ಮಕ್ಕಳಿಗೆ ಏನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು. ನಾಳೆ ಮುಂದೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಅಂದ್ರೆ ನಾಯಕತ್ವ ಗುಣವನ್ನ ಬೇಸಲ್ಲೇ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ನಾವು ಅನ್ಕೊಂಡಿದೀವಿ ಸರ್. ಇದಕ್ಕೆ ನಮ್ಮ ಎಲ್ಲಾ ಕಡೆಯಿಂದನೂ ಪ್ರೊಸೀಜರ್ ಪ್ರಕಾರ ಏನ್ ಮಾಡ್ಬೇಕು, ವೋಟಿಂಗ್ ಯಾವ ತರ ಕೇಳಬೇಕು, ಮನೆ ಮನೆಗೂ ಹೋಗ್ಬೇಕು, ಕೇಳಬೇಕು, ಅವ್ರಿಗೆ ಗೊತ್ತಿರ್ತಕ್ಕಂಥ ಮಕ್ಕಳು ಸಾರ್ವತ್ರಿಕ ಚುನಾವಣೆ ಯಾವ ರೀತಿ ಮಾಡ್ತೀವೋ ಅದೇ ಪ್ರಕಾರನೇ ನಾವು ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾವೆಲ್ಲ ಪ್ರೊಸೀಜರ್ಸ್ ಅನ್ನ ಫಾಲೋ ಮಾಡ್ತೀವೋ ಅದೇ ಪ್ರೊಸೀಜರ್ಸ್ ಅನ್ನ ಇಲ್ಲಿ ಫಾಲೋ ಅಪ್ ಮಾಡಿ ಅದೇ ತರನೇ ಮಾಡಿದೀವಿ ಸರ್.
ಸಾರ್ವತ್ರಿಕ ಚುನಾವಣೆ ಯಾವ ರೀತಿ ಅದೇ ತರ ಅದೇ ತರ ಮಾಡಿದ್ರೆ
ಇವತ್ತು ಇದು ಫಸ್ಟ್ ಟೈಮ್ ಸರ್ ನಮ್ಮ ಹೊಂಗಿರಣ ಸಂಸ್ಥೆಯಲ್ಲಿ ಇದು ಮೊದಲನೇ ಸಾರಿ ನಾವು ಆಯೋಜನೆ ಮಾಡಿದ್ದೀವಿ.
ಸೊ ಇದೇ ಫಸ್ಟ್ ಮುಂಚೆ ಮಾಡಿದ್ವಿ ಈ ತರ.
ಮೊದಲನೇ ಸಾರಿ ಆಯೋಜನೆ ಮಾಡಿದಾಗಲೇ ನಮಗೆ ಮಕ್ಕಳಿಂದ ಮತ್ತೆ ಪೇರೆಂಟ್ಸ್ ಕಡೆಯಿಂದ ಪಬ್ಲಿಕ್ಸ್ ಇಂದ ಸಾಕಷ್ಟು ಸಪೋರ್ಟ್ ಬರ್ತಾ ಇದೆ. ಇವತ್ತು ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಗ್ಯಾದರ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಅಂತಂದ್ರೆ it means ಎಲ್ಲ ಎಲ್ಲರಿಗೂ ಅದೊಂದು ಮಾದರಿಯಾಗಿ ನಿಲ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಆಡಳಿತ ಮಂಡಳಿಯು ಇವತ್ತು ಈ ಒಂದು ಭಾರತದ ಮತದಾನದ ವ್ಯವಸ್ಥೆಯ ಪರಿಕಲ್ಪನೆಯನ್ನ ಈ ಒಂದು ಪ್ರಾಯೋಜಕತ್ವದಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ತುಂಬಾ ಅತ್ಯದ್ಭುತವಾದ ಒಂದು ಕಾರ್ಯಕ್ರಮ. ಚಳ್ಳಕೆರೆ ನಗರದ ಪ್ರತಿ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಬಂದು ಈ ಕಾರ್ಯಕ್ರಮವನ್ನ ನೋಡಿ, ವಿಸಿಟ್ ಮಾಡಿ, ವೋಟ್ ಮಾಡಿ ಹೋಗಿದ್ದಾರೆ. ಇವತ್ತು ಈ ಒಂದು ನಮ್ಮ ದೇಶಕ್ಕೆ, ಈ ಸಮಾಜಕ್ಕೆ, ಮಕ್ಕಳಿಗೆ ಮತ್ತು ಯುವಕರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕೊಡುವಂತ ಸಂದೇಶ, ಅರಿವು ಕಡ್ಡಾಯವಾಗಿ ಇರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಒಬ್ಬ ಚುನಾಯಿತ ಪ್ರತಿನಿಧಿಯನ್ನ ಆಯ್ಕೆ ಮಾಡುವ ವಿಚಾರ ಮುಂಬರುವ ದಿನಗಳಲ್ಲಿ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗಿರುತ್ತೆ. ಆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಬೇಕು. ಯಾಕೆ ಅಂತಂದ್ರೆ ನಿಸ್ವಾರ್ಥ ಸೇವೆನಲ್ಲಿ ಯಾರಿರ್ತಾರೆ, ಆಮೇಲೆ ಸಾಮಾಜಿಕ ಸೇವೆನಲ್ಲಿ ಯಾರಿರ್ತಾರೆ, ಸಮಾಜನ ಉದ್ಧಾರ ಮಾಡಕ್ಕೆ ಯಾರಿರ್ತಾರೆ, ಅದನ್ನ ತಿಳ್ಕೊಂಡು ಚುನಾವಣಾ ವ್ಯವಸ್ಥೆನಲ್ಲಿ ಆಗುವಂತ ಚುನಾವಣೆಗಳಿದಾವಲ್ಲ ಅವು ಪರಿಶುದ್ಧವಾಗ್ಬೇಕು, ಆಮೇಲೆ ವಸ್ತುನಿಷ್ಠವಾಗ್ಬೇಕು ಅನ್ನೋ ಒಂದು ಅರಿವನ್ನ ಮಕ್ಕಳಿಗೆ ಮೂಡಿಸೋ ಒಂದು ಅನಿವಾರ್ಯತೆ ಇದೆ ಇವತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿರೋದು ಈ ಒಂದು ಆಡಳಿತ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸ್ತೇನೆ.